ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕಾಂಗ್ರೆಸ್ ಪಕ್ಷದ ಪಂಚ ಗ್ಯಾರಂಟಿ ಯೋಜನೆ ವಿಧಾನಸಭಾ ಚುನಾವಣೆಯಲ್ಲಿ 135 ಸ್ಥಾನವನ್ನು ಗೆಲ್ಲುವಂತೆ ಮಾಡ್ತು. ಕೊಟ್ಟ ಮಾತಿನಂತೆ ಅತ್ಯುತ್ಸಾಹದಲ್ಲಿ ಪಂಚ ಗ್ಯಾರಂಟಿ ಯೋಜನೆಯನ್ನ ಜಾರಿಗೂ ತಂತು. ಆರಂಭದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಲಿಲ್ಲ, ಎಲ್ಲವೂ ಕೂಡ ಸರಾಗವಾಗಿ ನಡ್ಕೊಂಡು ಹೋಗೋದಿಕ್ಕೆ ಶುರುವಾಯಿತು. ಆರಂಭದಲ್ಲಿ ಸಾಕಷ್ಟು ಮಂದಿ ಎಚ್ಚರಿಕೆಯನ್ನ ಕೊಟ್ಟಿದ್ರು, ಮುಂದಿನ ದಿನಗಳಲ್ಲಿ ಗ್ಯಾರಂಟಿ ಯೋಜನೆಯನ್ನ ಮುಂದುವರಿಸ್ಕೊಂಡು ಹೋಗೋದು ಬಹಳ ಕಷ್ಟ ಆಗುತ್ತೆ, ರಾಜ್ಯ ಸರ್ಕಾರದ ಮೇಲೆ ಆರ್ಥಿಕ ಹೊರೆ ಆಗುತ್ತೆ, ಅಭಿವೃದ್ಧಿ ಯೋಜನೆಗಳನ್ನ ಜಾರಿಗೆ ತರೋದಕ್ಕೆ ಸಾಧ್ಯ ಆಗೋದಿಲ್ಲ, ನಿಮ್ಮ ಶಾಸಕರೇ ನಿಮ್ಮ ವಿರುದ್ಧವೇ ರೊಚ್ಚಿಗೇಳುವಂತ ಪರಿಸ್ಥಿತಿ ಎದುರಾಗುತ್ತೆ, ಅನುದಾನ ಸಿಕ್ಕಿಲ್ಲ ಎನ್ನುವಂತ ಕಾರಣಕ್ಕಾಗಿ ಜನರು ಕೂಡ ನಿಧಾನಕ್ಕೆ ರೊಚ್ಚಿಗೇಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದಷ್ಟು ದಿನಗಳಾದ ನಂತರ ಗ್ಯಾರಂಟಿ ಯೋಜನೆಯನ್ನು ನಿಲ್ಲಿಸುವಂತ ಪರಿಸ್ಥಿತಿ ಎದುರಾಗಿಬಿಡುತ್ತೆ ಅಂತ. ಆಗ Siddaramaiah ಕೊಟ್ಟಂತ ಸಮರ್ಥನೆ ಅಥವಾ ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರು ಕೊಟ್ಟಂತ ಸಮರ್ಥನೆ ಅಂದ್ರೆ, ಈ ಹಿಂದೆ ಬಿಜೆಪಿ 40% ಕಮಿಷನ್ ತಿಂತಾ ಇತ್ತು, ಆದ್ರೆ ನಾವು ಆ ಕೆಲಸವನ್ನ ಮಾಡೋದಿಲ್ಲ, ನಮಗೆ ಆರ್ಥಿಕ ಶಿಸ್ತಿನ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ, ತಜ್ಞರಿಂದ ನಾವು ಅಭಿಪ್ರಾಯವನ್ನ ಸಂಗ್ರಹಿಸಿದ್ದೇವೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ ಅಂತ. ಅದೇ ಪ್ರಕಾರವಾಗಿ ಆರಂಭದಲ್ಲಿ ಹೇಳಿಕೊಳ್ಳುವಂತ ಸಮಸ್ಯೆ ಆಗಲಿಲ್ಲ. ವರ್ಷಕ್ಕೆ ಈ ಗ್ಯಾರಂಟಿ ಯೋಜನೆಗಳಿಗೆ ಬರೋಬ್ಬರಿ 58,000 ಕೋಟಿಯಷ್ಟು ಹಣ ಬೇಕಾಗತ್ತೆ. ಈಗ ರಾಜ್ಯ ಸರ್ಕಾರ ಇಕ್ಕಟ್ಟಿಗೆ ಸಿಕ್ಕಾಕೊಂಡು ಬಿಟ್ಟಿದೆ. ಎಲ್ಲಿಯವರೆಗೆ ಅಂದ್ರೆ ಗ್ಯಾರಂಟಿ ಯೋಜನೆಗೆ ಹಣವನ್ನ ಹೊಂದಿಸೋದಿಕ್ಕೆ ಸಾಧ್ಯ ಆಗದಂತೆ ಪರದಾಡುವಂತ ಪರಿಸ್ಥಿತಿ. ಈ ಕಾರಣಕ್ಕಾಗಿ ಏನು ಮಾಡಿದ್ರು? ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಹೆಚ್ಚಳ ಮಾಡಿದ್ರು, ಹಾಲಿನ ದರ ಹೆಚ್ಚಳ ಆಯಿತು, ಅದಾದ ಬಳಿಕ ಮದ್ಯದ ದರ ಹೆಚ್ಚಳ ಆಯಿತು, ಇನ್ನು ಯಾವ್ದ್ಯಾವ್ದು ಜಾಸ್ತಿ ಆಗ್ತಾ ಹೋಗುತ್ತೋ ಗೊತ್ತಿಲ್ಲ. ಅದಾದ ಬಳಿಕ SC ST ಸಮುದಾಯದವರಿಗೆ ಅಂತ ಮೀಸಲಿಟ್ಟಿದ್ದಂತ 39,000 ಕೋಟಿ ಹಣದಲ್ಲಿ 14,000 ಕೋಟಿಯನ್ನ ಅಧಿಕೃತವಾಗಿ ಗ್ಯಾರಂಟಿ ಯೋಜನೆಗಳಿಗಾಗಿ ಟ್ರಾನ್ಸ್ಫರ್ ಮಾಡಿಕೊಳ್ಳಲಾಯಿತು. ಅಫಿಷಿಯಲ್ ಆಗಿ ಅಧಿಕೃತವಾಗಿ ಅದನ್ನ ಈ ಕಡೆಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳಲಾಯಿತು, ಆ ಸಮುದಾಯಕ್ಕೆ ಅಥವಾ ಆ ಸಮುದಾಯದ ಅಭಿವೃದ್ಧಿಗೆ ಅಂತ ಮೀಸಲಿಟ್ಟಂತ ಹಣ. ಇಷ್ಟೆಲ್ಲ ಸರ್ಕಸ್ ಮಾಡಿದ್ರೂ ಕೂಡ ಗ್ಯಾರಂಟಿ ಯೋಜನೆಗಳನ್ನ ಮುಂದುವರಿಸ್ಕೊಂಡು ಹೋಗೋದಿಕ್ಕೆ ರಾಜ್ಯ ಸರ್ಕಾರ ಒದ್ದಾಡುವಂತ ಪರಿಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿಬಿಟ್ಟಿದೆ. ಅದರ ಪ್ರತಿಫಲವೋ ಏನೋ ಗೊತ್ತಿಲ್ಲ, ಹೆಚ್ಚು ಕಡಿಮೆ 2 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ. ನಿಮ್ಮಲ್ಲೂ ಕೂಡ ಸಾಕಷ್ಟು ಮಂದಿಗೆ ಆ ಹಣ ತಲುಪಿರುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಹೀಗಾಗಿ ಈಗ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ? ಕೊನೆಗೂ ಎಚ್ಚೆತ್ತುಕೊಂಡಿರುವಂತ ರಾಜ್ಯ ಸರ್ಕಾರ ಈ ಗ್ಯಾರಂಟಿ ಯೋಜನೆಯಲ್ಲಿ ಒಂದಷ್ಟು ಬದಲಾವಣೆಯನ್ನ ಮಾಡೋದಕ್ಕೆ ಹೊರಟಿದೆ. ಪ್ರಮುಖವಾಗಿ ಈ ಗೃಹಲಕ್ಷ್ಮಿ ಹಣ ಯಾಕೆ 2 ತಿಂಗಳಿಂದ ಬರ್ತಿಲ್ಲ ಅಂತ ಗಮನಿಸ್ತಾ ಹೋಗೋದಾದ್ರೆ, ಆರಂಭದಲ್ಲಿ ಏನಾಯ್ತು, ಬಹಳ ಅತ್ಯುತ್ಸಾಹದಲ್ಲಿತ್ತು ರಾಜ್ಯ ಸರ್ಕಾರ. ಕಾಂಗ್ರೆಸ್ ನಾಯಕರು ಕೂಡ 135 ಸ್ಥಾನವನ್ನ ಗೆದ್ದಂತ ಖುಷಿಯಲ್ಲಿದ್ರು. ಜನರಿಗೆ ಕೊಟ್ಟ ಮಾತನ್ನ ತಕ್ಷಣ ಈಡೇರಿಸಿದ್ರೆ ಸರ್ಕಾರಕ್ಕೂ ಒಳ್ಳೆ ಹೆಸರು ಎನ್ನುವ ಕಾರಣಕ್ಕಾಗಿ ಆರಂಭದಲ್ಲಿ ಸರಿಯಾದಂಥ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಲಿಲ್ಲ. ಸಿಕ್ಕ ಸಿಕ್ಕವರಿಗೆ ಈ ಗ್ಯಾರಂಟಿ ಯೋಜನೆಯ ಹಣವನ್ನ ಹಾಕೋದಿಕ್ಕೆ ಶುರು ಮಾಡ್ಕೊಂಡು ಬಿಟ್ರು. ಆದ್ರೆ ಈಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಬಿಟ್ಟಿದೆ. ಯಾವಾಗ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಪೆಟ್ಟು ಬೀಳೋದಿಕ್ಕೆ ಶುರುವಾಯಿತು, ಹೊರೆ ಆಗೋದಿಕ್ಕೆ ಶುರುವಾಯಿತು, ಈಗ ಒಂದಷ್ಟು ಪ್ಲಾನ್ ಅನ್ನು ರೂಪಿಸ್ತಾ ಇದ್ದಾರೆ. ಈಗ ಒಂದಷ್ಟು ಸಲಹೆಗಾರರನ್ನು ಕೂಡ ನೇಮಕ ಮಾಡಿಕೊಂಡಿದ್ದಾರೆ. ಆ ಪ್ರಕಾರವಾಗಿ ಮೊದಲು ಇಟ್ಟಂತ ಹೆಜ್ಜೆ ಏನಪ್ಪಾ ಅಂದ್ರೆ, ಇದೀಗ 15% ಕಡಿತ ಮಾಡೋದು ಅಂದ್ರೆ, ಈಗ 100ರಷ್ಟು ಜನರಿಗೆ ಗ್ಯಾರಂಟಿ ಯೋಜನೆಗಳು ತಲುಪ್ತಾ ಇದೆ ಅಂದ್ರೆ ಅದರಲ್ಲಿ 15% ಜನರಿಗೆ ಕಡಿತ ಮಾಡುವಂತ ಪ್ಲಾನ್ ಅನ್ನ ರೂಪಿಸಲಾಗಿದೆ. ಯಾವ ಪ್ರಕಾರವಾಗಿ ಅಂದ್ರೆ, ಯಾವ್ಯಾವ ಅನರ್ಹರಿಗೆ ಈ ಗ್ಯಾರಂಟಿ ಯೋಜನೆಯ ಹಣ ತಲುಪ್ತಾ ಇದೆಯೋ ಅದೆಲ್ಲವನ್ನು ಕೂಡ ಕಡಿತಗೊಳಿಸ್ತಾ ಬರಲಾಗುತ್ತೆ. ಈ ಕಾರಣಕ್ಕಾಗಿ ಸದ್ಯ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಹೀಗಾಗಿ ಇಲ್ಲಿಯವರೆಗೆ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ತೆಗೆದುಕೊಳ್ತಾ ಇದ್ರು ಅಥವಾ ಬೇರೆ ಬೇರೆ ಗ್ಯಾರಂಟಿ ಯೋಜನೆಯ ಹಣವನ್ನ ತೆಗೆದುಕೊಳ್ತಾ ಇದ್ರು, ಅದರಲ್ಲಿ ಒಂದಷ್ಟು ಮಂದಿಗೆ ಮುಂದಿನ ದಿನಗಳಲ್ಲಿ ನಿಂತು ಹೋಗುವಂತ ಸಾಧ್ಯತೆ ಇದೆ. ಆದರೆ ನಿಜವಾದಂತ ಅರ್ಹರಿಗೆ ಅದು ನಿಂತು ಹೋಗದೇ ಇರಲಿ ಅನ್ನೋದು ನಮ್ಮೆಲ್ಲರ ಆಶಯ. ಆದ್ರೆ ಅನರ್ಹರಿಗೆ ಕಡಿತಗೊಳಿಸಬೇಕಾಗತ್ತೆ. ಇದೀಗ ರಾಜ್ಯ ಸರ್ಕಾರ ಅಂಥದ್ದೇ ಪ್ಲಾನ್ ಅನ್ನು ರೂಪಿಸ್ತಾ ಇದೆ. ಹೀಗಾಗಿ 2 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ. ಇದು ಸದ್ಯ ಸಿಕ್ಕಿರುವಂತಹ ಅಧಿಕೃತವಾದಂಥ ಮಾಹಿತಿ. ಅಂತ ಡಾಕ್ಯುಮೆಂಟ್ ವೆರಿಫಿಕೇಶನ್ ಎಲ್ಲವೂ ಕೂಡ ಒಂದು ಕಡೆಯಿಂದ ನಡೀತಾ ಇದೆ. ಇದು ಒಂದು ಕಡೆಯಿಂದ ಆದ್ರೆ, ಮತ್ತೊಂದು ಕಡೆಯಿಂದ ಈ ವಿಧಾನಸೌಧ ಸಮ್ಮೇಳನ ಸಭಾಂಗಣದಲ್ಲಿ ಈ ಜಿಲ್ಲಾಧಿಕಾರಿಗಳ ಜೊತೆಗೆ, ಜಿಲ್ಲಾ ಪಂಚಾಯತ್ ಸಿಇಒಗಳ ಜೊತೆಗೆ, ಬೇರೆ ಬೇರೆ ಒಂದಷ್ಟು ಇಲಾಖೆ ಅಧಿಕಾರಿಗಳ ಜೊತೆಗೆ ಸಿಎಂ Siddaramaiah ಸಭೆ ನಡೆಸಿದ್ರು. ಆ ಸಭೆಯಲ್ಲಿ ಮತ್ತೊಂದು ಖಡಕ್ಕಾದಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾರ್ಯಾರು ಅನರ್ಹರಾಗಿ BPL card ಅನ್ನ ಹೊಂದಿದ್ದಾರೋ, ಅಂದ್ರೆ BPL card ಹೊಂದುವಂತಹ ಆ ಅರ್ಹತೆಯ ವ್ಯಾಪ್ತಿಗೆ ಬರೋದಿಲ್ವೋ ಅಂಥವರ BPL card ಅನ್ನ ಡಿಲೀಟ್ ಮಾಡಬೇಕು ಅಥವಾ ರದ್ದುಗೊಳಿಸಬೇಕು ಅಂತ ಖಡಕ್ಕಾದಂಥ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾಕೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಇಲ್ಲೂ ಕೂಡ ಗ್ಯಾರಂಟಿ ಯೋಜನೆಗೆ ಹಣವನ್ನ ಹೊಂದಿಸೋಕೆ ಸಾಧ್ಯ ಆಗ್ತಾ ಇಲ್ಲ. ಒಂದಷ್ಟು ಗ್ಯಾರಂಟಿ ಯೋಜನೆಯ ಹಣವನ್ನ ಪಡಿತಿರುವಂಥವ್ರು ಅಥವಾ ಫಲಾನುಭವಿಗಳು ಈ BPL card ಅನ್ನ ಹೊಂದಿದಂಥವರು. ಜೊತೆಗೆ ಸರ್ಕಾರಿ ಸೌಲಭ್ಯಗಳನ್ನ ಪಡೆಯೋದಕ್ಕೆ ಪ್ರಮುಖವಾದಂಥ ಮಾನದಂಡ ಅಂದ್ರೆ ಈ BPL ಕಾರ್ಡೇ. ಆದ್ರೆ ಏನಾಗ್ಬಿಟ್ಟಿದೆ, ನಮಗೂ ನಿಮಗೂ ಎಲ್ರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿರುವ ಹಾಗೆ ಸಾಕಷ್ಟು ಶ್ರೀಮಂತರ ಕೈಯಲ್ಲೂ BPL card ಇದೆ, ಸರ್ಕಾರಿ ನೌಕರರ ಕೈಯಲ್ಲೂ BPL card ಇದೆ, ಬಂಗಲೆ ಫ್ಲಾಟ್ ಅನ್ನ ಹೊಂದಿದಂಥವರ ಕೈಯಲ್ಲೂ ಕೂಡ BPL card ಇದೆ. ಯಾರ್ಯಾರಿಗೆ ಲಂಚ ಕೊಡಬೇಕು, ಹೇಗೆ ಹೇಗೆ ಅವರಿಗೆ ಹಣವನ್ನ ತಿನ್ನಿಸಿ BPL card ಅನ್ನ ಪಡಿಬೇಕು, ಆ ರೀತಿಯಾಗಿ ಸಾಕಷ್ಟು ಮಂದಿ BPL card ಅನ್ನ ಪಡೆದಿದ್ದಾರೆ. ಎಲ್ರಿಗೂ ಗೊತ್ತು BPL card ಅಂದ್ರೆ ಏನು, ಬಿಲೋ ಪವರ್ಟಿ ಲೈನ್, ಬಡತನ ರೇಖೆಗಿಂತ ಯಾರು ಕೆಳಗಿದ್ದಾರೋ ಅಂತವರಿಗೆ ಈ ಕಾರ್ಡನ್ನು ಕೊಡಬೇಕು ಅಂತ. ಆದ್ರೆ ನಮ್ಮ ರಾಜ್ಯದಲ್ಲಿ ಏನಾಗಿದೆ, ಆ ಅಂಕಿಅಂಶವನ್ನ ಹೇಳ್ತೀನಿ ಕೇಳಿ. ನಮ್ಮಲ್ಲಿ 2011ರ ಈ ಜನಸಂಖ್ಯಾ ಗಣತಿಯ ಪ್ರಕಾರವಾಗಿ ಅಥವಾ ಆ ವರದಿಯ ಪ್ರಕಾರವಾಗಿ ಅಥವಾ ನಾವೆಲ್ಲರೂ ಕೂಡ ಈಗ ಹೇಳುವ ಪ್ರಕಾರವಾಗಿ ಹೆಚ್ಚು ಕಡಿಮೆ 7 ಕೋಟಿಯಷ್ಟು ಜನಸಂಖ್ಯೆ ಇದೆ. ಅದರಲ್ಲಿ BPL ಕಾರ್ಡಿಂದ ಸಹಾಯವನ್ನ ಪಡಿತಿರುವಂಥವ್ರು ಅಥವಾ BPL ಕಾರ್ಡ್ನ ಫಲಾನುಭವಿಗಳು ಎಷ್ಟು ಗೊತ್ತಾ? 4.37 ಕೋಟಿ. ಹೆಚ್ಚು ಕಡಿಮೆ 1.27 ಕುಟುಂಬ, ಅಂದ್ರೆ 1 ಕೋಟಿ 27 ಲಕ್ಷ ಕುಟುಂಬ. ಒಟ್ಟಾರೆ ಒಂದೊಂದು ಕುಟುಂಬದ 4 ಜನ, ಒಂದರಲ್ಲಿ 5, 6 ಈ ರೀತಿಯ ಒಟ್ಟಾರೆ ಲೆಕ್ಕ ಹಾಕಿದಾಗ 4 ಕೋಟಿಯ 37 ಜನ ನಮ್ಮಲ್ಲಿ ಬಿಲೋ ಪವರ್ಟಿ ಲೈನ್ಗಿಂತ ಕೆಳಗಡೆ ಇದ್ದಾರಂತೆ, ಬಡತನ ರೇಖೆಗಿಂತ ಕೆಳಗಡೆ ಇದ್ದಾರಂತೆ. ಅವರೆಲ್ಲರೂ ಕೂಡ BPL ಕಾರ್ಡನ್ನು ಹೊಂದಿದ್ದಾರೆ. ಇದನ್ನು ನಂಬೋದಿಕ್ಕೆ ಸಾಧ್ಯ ಆಗತ್ತಾ? ಅಷ್ಟೊಂದು ಮಂದಿ ಬಡತನದಲ್ಲಿ ಒದ್ದಾಡ್ತಾ ಇದ್ದಾರಾ ಅಥವಾ ಬಿಲೋ ಪಾವರ್ಟಿ ಲೈನ್ ಕೆಳಗಡೆ ಇದ್ದಾರಾ ಎನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಹೀಗಾಗಿ Siddaramaiah ಒಂದು ಲೆಕ್ಕಾಚಾರವನ್ನು ಮುಂದಿಟ್ಟಿದ್ದಾರೆ. ನೀತಿ ಆಯೋಗದ ಪ್ರಕಾರವಾಗಿ ಬಡವರ ಸಂಖ್ಯೆ ನಮ್ಮಲ್ಲಿ ಬಹಳ ಕಡಿಮೆ ಇದೆಯಂತೆ. 7 ಕೋಟಿ ಜನರಲ್ಲಿ ಬಹಳ ಮಂದಿ ಬಡತನ ರೇಖೆಗಿಂತ ಕೆಳಗಡೆ ಇಲ್ಲ, ಅಂದ್ರೆ ಬಡವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಆದ್ರೆ BPL card ಹೊಂದುವಂತವರ ಸಂಖ್ಯೆ ಮಾತ್ರ ಜಾಸ್ತಿ ಆಗ್ತಿದೆ. ಇದ್ಯಾವ ಲಾಜಿಕ್ ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಅಂಥವರ ಕಾರ್ಡನ್ನ ಡಿಲೀಟ್ ಮಾಡಿ ಅಂತ ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಸದ್ಯಕ್ಕೆ ಸಿಕ್ಕಿರುವಂತ ಲೆಕ್ಕ 35 ಲಕ್ಷಕ್ಕೂ ಅಧಿಕ ಇಂತಹ BPL ಕಾರ್ಡ್ಗಳಿದ್ದಾವಂತೆ. ಅಂದ್ರೆ ಅರ್ಹತೆ ಇಲ್ಲದೆ ಇದ್ರೂ ಕೂಡ ಹೆಚ್ಚು ಕಡಿಮೆ 35 ಲಕ್ಷಕ್ಕೂ ಅಧಿಕ ಮಂದಿ BPL card ಅನ್ನು ಪಡೆದಿದ್ದಾರಂತೆ. ಹೀಗಾಗಿ ಅಂಥವರ BPL card delete ಆಗುವಂತ ಸಾಧ್ಯತೆ ಇದೆ. ಇದೀಗ ರಾಜ್ಯ ಸರ್ಕಾರ ಇಡ್ತಿರುವಂತ ಮಾನದಂಡ ಏನು BPL card ಹೊಂದೋದಿಕ್ಕೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ವಾರ್ಷಿಕವಾಗಿ 1,20,000 ಆದಾಯವನ್ನ ಮೀರಬಾರದು. ಅಂದ್ರೆ ತಿಂಗಳ ಲೆಕ್ಕಾಚಾರದಲ್ಲಿ 10,000, ಒಟ್ಟಾರೆಯಾಗಿ ವರ್ಷಕ್ಕೆ 1,20,000 ಆದಾಯ ಮೀರಿದ್ರೆ ಅಂಥವರಿಗೆ BPL card ಕೊಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ 3 ಹೆಕ್ಟೇರ್ಗಿಂತ ಹೆಚ್ಚಿನ ಒಣಭೂಮಿ ಇರಬಾರದು, 4 ಚಕ್ರದ ವೈಟ್ ಬೋರ್ಡ್ ಕಾರ್ ಇರಬಾರದು, ಅಂದ್ರೆ ವೈಟ್ ಬೋರ್ಡ್ ಕಾರ್ ಇರುತ್ತಲ್ಲ ಅದನ್ನ ಇರಬಾರ್ದು. ಜೊತೆಗೆ ಮನೆಯಲ್ಲಿ ಸರ್ಕಾರಿ ನೌಕರಿ ಯಾರಿಗೂ ಕೂಡ ಇರಬಾರ್ದು. ನಗರ ಭಾಗದಲ್ಲಿ 1,000 ಸ್ಕ್ವೇರ್ ಫೀಟ್ನಲ್ಲಿ ಸ್ವಂತ ಮನೆ ಇರಬಾರ್ದು. ಸ್ವಂತ ಕೃಷಿ ಉಪಕರಣಗಳು, ಟ್ರ್ಯಾಕ್ಟರ್ ಸೇರಿದಂತೆ ಇನ್ನಿತರ ಉಪಕರಣಗಳಿರಬಾರ್ದು. GST ಆದಾಯ ತೆರಿಗೆ ಇದ್ಯಾವುದನ್ನು ಕೂಡ ಪಾವತಿ ಮಾಡಬಾರದು. ಈ ರೀತಿಯಾಗಿರುವಂಥವ್ರು ಸಾಕಷ್ಟು ಮಂದಿ ಕೈಯಲ್ಲಿ BPL card ಇದೆ. ಇದೀಗ ಇಂಥದ್ದೊಂದು ಮಾನದಂಡವನ್ನು ಮುಂದಿಟ್ಟು ಪ್ರತಿ 3 ತಿಂಗಳಿಗೊಮ್ಮೆ ಸರಿಯಾದ ರೀತಿಯಲ್ಲಿ ಪರಿಶೀಲಿಸಿ BPL card ಡಿಲೀಟ್ಗೆ ಇದೀಗ ಪ್ಲಾನ್ ಅನ್ನ ರೂಪಿಸಲಾಗ್ತಾ ಇದೆ. ಒಟ್ಟಾರೆಯಾಗಿ ಗ್ಯಾರಂಟಿ ಯೋಜನೆಯ ಆ ಪೆಟ್ಟಿದೆಯಲ್ಲ, ಆ ಹೊಡೆತವನ್ನ ತಾಳಲಾರದೆ ರಾಜ್ಯ ಸರ್ಕಾರ ಏನೇನು ಸರ್ಕಸ್ ಮಾಡೋದಕ್ಕೆ ಸಾಧ್ಯವೋ ಆ ಎಲ್ಲ ಸರ್ಕಸ್ ಅನ್ನು ಕೂಡ ಮಾಡ್ತಾ ಇದೆ. ಒಟ್ಟಾರೆಯಾಗಿ ನನ್ನ ಪ್ರಕಾರ ಇದು ಸರಿಯಾದಂಥ ಕ್ರಮ. ಅಂದ್ರೆ ಈ ರೀತಿಯಾಗಿ ಯಾರ್ಯಾರಿಗೆ ಅನರ್ಹರಿದ್ದಾರೋ ಅವರಿಗೆ ಈ ಹಣ ತಲುಪಬಾರದು, ಅರ್ಹರು ಯಾರ್ಯಾರಿದ್ದಾರೋ ಅವರಿಗೆ ಹಣ ತಲುಪಬೇಕಾಗತ್ತೆ. ಅರ್ಹರು ಯಾರ್ಯಾರಿದ್ದಾರೋ ಅವರು BPL ಕಾರ್ಡ್ನ ಯೋಜನೆಯ ಯಾವ್ಯಾವ ಲಾಭ ಇದೆ ಅದೆಲ್ಲವನ್ನೂ ಕೂಡ ಪಡಿಬೇಕಾಗತ್ತೆ. ಆದ್ರೆ ನಮ್ಮಲ್ಲಿ ಯಾವ್ದ್ಯಾವುದೋ ಕಾರಣಕ್ಕಾಗಿ ಲಂಚ ಕೊಟ್ಟೋ ಇನ್ನೊಂದೋ ಮಗದೊಂದೋ BPL card ಸಾಕಷ್ಟು ಮಂದಿ ಹೊಂದಿದ್ದಾರೆ. ಜೊತೆಗೆ ಗ್ಯಾರಂಟಿ ಯೋಜನೆಯ ವಿಚಾರದಲ್ಲೂ ಕೂಡ ಅಷ್ಟೇ, ಏನೇನೋ ಒಂದಷ್ಟು ಫೇಕ್ ಡಾಕ್ಯುಮೆಂಟ್ಗಳನ್ನು ಕ್ರಿಯೇಟ್ ಮಾಡಿ ಏನೇನೋ ಮಾಡಿ ಒಂದಷ್ಟು ಗ್ಯಾರಂಟಿ ಯೋಜನೆಯ ಪ್ರತಿಫಲವನ್ನು ಕೂಡ ಪಡಿತಿದ್ದಾರೆ. ಅಂಥವರಿಗೂ ಕೂಡ ಕಡಿತ ಆಗಬೇಕಾಗುತ್ತೆ. ರಾಜ್ಯ ಸರ್ಕಾರ ಇದೀಗ ಅಂಥದ್ದೇ ಪ್ಲಾನ್ ರೂಪಿಸ್ತಾ ಇದೆ. ಆದರೆ ಈ ಗ್ಯಾರಂಟಿ ಯೋಜನೆಗಳಿಂದ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ರಾಜ್ಯದ ಆರ್ಥಿಕ ಪರಿಸ್ಥಿತಿ ಈಗಾಗಲೇ ಒಂದಷ್ಟು ಬೆಲೆ ಹೆಚ್ಚಳ ಮಾಡಲಾಗಿದೆ. ಮತ್ತೊಂದು ಕಡೆಯಿಂದ ಶಾಸಕರಿಗೆ ಸರಿಯಾದ ರೀತಿಯಲ್ಲಿ ಅನುದಾನ ಸಿಗ್ತಾ ಇಲ್ಲ. ಹೀಗಾಗಿ ಯಾವುದೇ ಅಭಿವೃದ್ಧಿ ಯೋಜನೆಗಳನ್ನು ಕೈಗೊಳ್ಳೋದಕ್ಕೆ ಸಾಧ್ಯ ಆಗ್ತಿಲ್ಲ. ಫಾರ್ ಎಕ್ಸಾಂಪಲ್ ರಸ್ತೆ ಮಾಡೋದು, ಇನ್ನೊಂದು ಮಗದೊಂದು, ಅದ್ಯಾವುದು ಕೂಡ ಆಗ್ತಾ ಇಲ್ಲ. ನೋಡೋಣ ಇದೆಲ್ಲವೂ ಕೂಡ ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.